ನಮಸ್ಕಾರ ಸ್ನೇಹಿತರೆ, ಯಾವುದೇ ಒಂದು ಚಿತ್ರಕ್ಕೆ ಶೀರ್ಷಿಕೆ ತುಂಬಾ ಮುಖ್ಯವಾಗುತ್ತೆ. ಇವಾಗೊಂದು ಹೊಸ ಚಿತ್ರಕ್ಕೆ ಮುಹೂರ್ತ ಆಗಿದೆ. ಚಿತ್ರದ ಶೀರ್ಷಿಕೆ ವಿಭಿನ್ನ ಮತ್ತು ವಿಚಿತ್ರವಾಗಿದೆ. ಶೀರ್ಷಿಕೆ ಏನಂತ ಹೇಳಿದ್ರೆ ವೈಕುಂಠ ಸಮಾರಾಧನೆ ಅಂತ. ತುಂಬಾ ವಿಚಿತ್ರ ಮತ್ತು ವಿಭಿನ್ನ ಅಂತ ಅನಿಸ್ತಾ ಇದೆ ಅಲ್ವಾ? ಏನೇ ಇವತ್ತು ಒಂದು ಈ ಚಿತ್ರಕ್ಕೆ ಮುಹೂರ್ತ ಆಗಿದೆ. ಹೇಳೋಕ್ಕಾಗೋದಿಲ್ಲ ಯಾರ್ಯಾರಲ್ಲಿ ಯಾವ ರೀತಿ ಪ್ರತಿಭೆ ಇರುತ್ತೆ, ಅದು ಯಾವ ರೀತಿ ಜನರಿಗೆ ಇಷ್ಟ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಎನಿವೇ, ಚಿತ್ರಕ್ಕೆ ಶುಭವಾಗಲಿ. All the best Vaikuntha Samaradhane Kannada ಚಲನಚಿತ್ರಕ್ಕೆ. ನೋಡೋಣ ಚಿತ್ರ ಎಷ್ಟರ ಮಟ್ಟಿಗೆ ಜನರಿಗೆ ರಂಜಿಸುತ್ತೆ ಅಂತ. ನಮ್ಮ ಕಡೆಯಿಂದ ಚಿತ್ರಕ್ಕೆ ಶುಭ ಹಾರೈಸ್ತಾ ಇದ್ದೀವಿ. ಚಿತ್ರ ಚೆನ್ನಾಗಿ ಮೂಡಿಬರಲಿ, ಪ್ರೇಕ್ಷಕರ ಒಂದು ಪ್ರೋತ್ಸಾಹ ಸಿಗಲಿ ಚಿತ್ರಕ್ಕೆ, ಪ್ರೇಕ್ಷಕರು ಚಿತ್ರ ವೀಕ್ಷಣೆ ಮಾಡಿ ಇಷ್ಟಪಡಲಿ ಅನ್ನೋದು ನಮ್ಮ ಒಂದು ಶುಭ ಹಾರೈಕೆ. All the best Kannada feature film Vaikuntha Samaradhane. Thank you.